Hi friends, welcome to my YouTube channel Srushti Drishti ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಇವತ್ತು ನಾನು ಯಾವ ರೀತಿ ವ್ಯಾಪಾರ ಮಾಡ್ತೀನಿ, ತುಂಬ ಜನ ಇವಾಗ ಹೊಸ್ದಾಗಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರೋರು ತುಂಬ ಕೇಳ್ತಾಯಿದ್ರಿ, ಅದಕ್ಕೋಸ್ಕರ ಇವತ್ತಿನ ವೀಡಿಯೋ ಮಾಡ್ತಾಯಿದ್ದೀನಿ. ಮತ್ತು ಇಲ್ಲಿ ಒಂದು ನಾಯಿ ಕಾಣಿಸ್ತಾ ಇದೆಯಲ್ವಾ, ಇದು ನೋಡಿ, ಪ್ರತಿನಿತ್ಯ ನಾನು ಬಂದು ವ್ಯಾಪಾರಕ್ಕೆ ನಿಂತ್ಕೊಂಡ ತಕ್ಷಣ ಅದು ಕೂಡ ಎಲ್ಲಿದ್ರೂ ಬರುತ್ತೆ. ತುಂಬ ಸೇಫ್ ಮಾಡುತ್ತೆ ನಮ್ಮನ್ನು. ನಿಜವಾಗ್ಲೂ ಯಾರಾದರೂ ಹೂ ತೊಗೊಳ್ಳೋರು ಸ್ವಲ್ಪ ಜೋರಾಗಿ ಮಾತಾಡಿದ್ರು ಕೂಡ ಬೊಗಳುತ್ತೆ. ಮತ್ತು ನಾವು ಅಲ್ಲಿಂದ ಹೋಗೋವರೆಗೂ ಅದು ಆ ಜಾಗ ಬಿಟ್ಟು ಹೋಗೋದಿಲ್ಲ. ಎಲ್ಲರೂ ಬೈತಾರೆ, ಸಾಕಿರೋ ನಾಯಿನ ಮನೆ ನಾಯಿನ ಕರ್ಕೊಬಂತೀರಾ ಯಾಕೆ ಏನು ಅಂತ ಅಂದ್ಬಿಟ್ಟು. ತುಂಬ ಜನ ಪೊಲೀಸ್ನವರು ಕೂಡ ಬೈದಿದ್ದಾರೆ ನನ್ನನ್ನು, ಕರ್ಕೊಬರಬೇಡಿ ನಾಯಿನ ಅಂತ. ನಿಜವಾಗ್ಲೂ ನಾನು ಒಂದು ದಿನ ಕೂಡ ಅದಕ್ಕೆ ಊಟ ಹಾಕಿಲ್ಲ. ಅಲ್ಲೂ ಕೂಡ ನಾನು ತೊಗೊಂಡೋಗಿ ಊಟ ಹಾಕಿಲ್ಲ. ನಾನು ಹೋಗೋದು ಪಕ್ಕದ ಊರಿಗೆ ವ್ಯಾಪಾರಕ್ಕೆ. ನೋಡಿ ಎಷ್ಟು ನಾನು ಪುಣ್ಯ ಮಾಡಿದ್ದೀನಿ ಅಂತಲೇ ಹೇಳ್ಬೋದು. ನಾಯಿ ಯಾರೋ ಸಾಕಿರೋ ನಾಯಿ ಇಲ್ಲ, ಒಂದು ದಿನವೂ ಕೂಡ ಒಂದು ತುತ್ತು ಊಟ ಕೂಡ ಹಾಕಿಲ್ಲ. ಆದರೂ ನಮ್ಮನ್ನು ಯಾವ ರೀತಿ ಸೇಫ್ ಮಾಡುತ್ತೆ ಅಂತ ಹೇಳಿ. ಇಲ್ಲಿ ಕಾರ್ ಇದೆಯಲ್ಲ ನೋಡಿ, ಇಲ್ಲಿ ಕಾರ್ ಹತ್ರನೇ ಮಲಗಿರುತ್ತೆ. ಇವಾಗ ನಾನಿಲ್ಲಿ ಮೊಬೈಲ್ ಇಟ್ಟಿದ್ದೆ ವಿಡಿಯೋ ಮಾಡ್ಕೊಳ್ಳೋಕ್ಕೆ ಅಂತ ಹೇಳಿ, ಇಲ್ಲಿ ಅಲ್ಲೇ ಮಲಗಿದೆ ಅದು. ನಿಜವಾಗ್ಲೂ ಎಷ್ಟು ಖುಷಿಯಾಗುತ್ತೆ ಅಂತ. ಯಾರೇ ಕೂಡ ನಮ್ಮ ಜೊತೇಲಿ ಸ್ವಲ್ಪ ರಫ್ ಆ್ಯಂಡ್ ಟಫಾಗಿ ಮಾತಾಡಿದ್ರು ಕೂಡ ಬೊಗಳುತ್ತೆ. ಅಷ್ಟು ಒಳ್ಳೆ ನಾಯಿ ಅದು. ಎಲ್ಲರೂ ಬೈತಾರೆ ಗಾಡಿ ಹೂ ತೊಗೊಳ್ಳೋರು ಕೂಡ, ಯಾಕೆ ಕರ್ಕೊಬರ್ತೀರಾ ಅಂತ ಹೇಳಿ. ನೋಡಿ, ಮತ್ತು ಇಲ್ಲಿ ನೋಡಿ ತುಂಬ ಇವತ್ತು ಬಿಸಿಲಿದೆ ನೋಡ್ಬೋದು. ನಾನು ಈ ರೀತಿ ವೆಹಿಕಲ್ಗಳಿಗೆ ಹೋಗೋ ಬರೋ ಜಾಗದಲ್ಲಿ ವ್ಯಾಪಾರ ಮಾಡ್ತೀನಿ.
ಇಲ್ಲೇ ಕುತ್ಕೊಂಡ್ ಮಾಡ್ಬೇಕಾ ಇಲ್ಲ ಇಲ್ಲೇ ಕುತ್ಕೊಂಡ್ ಮಾಡೋಣ, ಈ ಕೆಳಗಡೆ ಇಳಿದ್ ಮಾಡ್ಬೇಕಾ?
ಸ್ವಲ್ಪ ಕೂಡ ಇವತ್ತು ವ್ಯಾಪಾರ ಆಗಿಲ್ಲ.
ಕೆಳಗಡೆ ಇಳಿದ್ ಮಾಡ್ಬೇಕಾ ಇಲ್ಲ ನೀನು ಇಲ್ಲೇ ಕುತ್ಕೊಂಡ್ ಮಾಡ್ಬೇಕಾ ಅಂತ?
ಬೆಳಗ್ಗೆ ಆರೂವರೆಯಿಂದ ಸುಮಾರು ಇವಾಗ ಹನ್ನೆರಡೂವರೆ ಒಂದು ಗಂಟೆ ಆಗಿದೆ. ತುಂಬ ಬಿಸಿಲಿದೆ ನೋಡ್ಬೋದು. ನಾನು ಈ ಕಡೆ ಸ್ವಲ್ಪ ಬಿಸಿಲಲ್ಲಿ ನಿಂತು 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 ತಲೆ ಸುತ್ತುತ್ತಾ ಇತ್ತು ಅಂತ ಹೇಳಿ ಇಲ್ಲಿ ಬಂದೆ. ಸ್ವಲ್ಪ ನೆರಳಿಗಾದರೂ ನಿಂತ್ಕೊಳ್ಳೋಣ, ತುಂಬ ತಲೆ ಸುತ್ತುತ್ತಾ ಇದೆ ಅಂತ ಹೇಳಿ. ನೋಡ್ಬೋದು, ನನಗೆ ತಲೆ ಸುತ್ತುತ್ತಾ ಇದೆ, ತಲೆ ಹಿಡ್ಕೊಂಡು ಒಂಥರ ಆಗ್ತಾ ಇದೆ ಅಂತ ಅಂದ್ಬಿಟ್ಟು ನನ್ನಷ್ಟಕ್ಕೆ ನಾನೇ ಇದು ಮಾಡ್ಕೋತಾ ಇದ್ದೆ. ಹಾಗೆ ಇವತ್ತು ವ್ಯಾಪಾರದ ಹತ್ರ ಕೂಡ ಹೀಗೆ ನಿಂತಿದ್ದ ಜಾಗದಲ್ಲೇ ಕೂಡ ನಾನು ಇವತ್ತು ತಲೆ ಸುತ್ತಿ ಬಿದ್ದೋಗಿದೆ. ಅಲ್ಲಿ ವ್ಯಾಪಾರ ಮಾಡೋರು ಹಾಗೆ ನಾನು ಸ್ವಲ್ಪ ನೀರೆಲ್ಲ ಕೊಟ್ಟು ಎಲ್ಲ ಎದ್ದೋಗಿದ್ದಾರೆ ನೋಡಿಕೊಂಡು, ಹಾಗೆ ಸ್ವಲ್ಪ ನನಗೆ ಸ್ವಲ್ಪ ಹುಷಾರಾದ ತಕ್ಷಣವೇ ನಾನು ಬಂದುಬಿಟ್ಟೆ ಇವತ್ತು ಮನೆಗೆ. ಏಕೆಂದರೆ ತುಂಬ ಬಿಸಿಲಿದೆ, ನಿಂತ್ಕೊಂಡು ವ್ಯಾಪಾರ ಕೂಡ ಮಾಡೋಕ್ಕಾಗ್ತಾಯಿಲ್ಲ. ಬೆಳಗ್ಗೆ ಆರೂವರೆಯಿಂದ ಇಲ್ಲಿವರೆಗೂ ಕೂಡ ನೋಡ್ಬೋದು, ಹೂವೇ ವ್ಯಾಪಾರ ಆಗಿಲ್ಲ ಇವತ್ತು. ಎಂಟುನೂರು ರೂಪಾಯಿ ಬಂಡವಾಳ ಹಾಕಿದೆ, ಒಂದು ಸ್ವಲ್ಪ ಕೂಡ ವ್ಯಾಪಾರ ಆಗಿಲ್ಲ. ಕೈಯಲ್ಲಿದೆ, ಬ್ಯಾಗಲ್ಲಿದೆ ಹೂವು. ಇವತ್ತು ತುಂಬ ಬೇಜಾರಾಗ್ತಿತ್ತು. ಮತ್ತು ತುಂಬ ಬಿಸಿಲಲ್ಲಿ ನಿಂತು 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 ತುಂಬ ತಲೆ ಸುತ್ತುತ್ತಾ ಇತ್ತು. ಅದಕ್ಕೋಸ್ಕರ ಇವತ್ತು ಬೇಗ ಮನೆಗೆ ಹೋಗೋಣ ಅಂತ ಹೇಳಿ ನಾನು ಬಂದ್ಬಿಟ್ಟೆ. ಹಾಗೆ ಕೂಡ ಅಲ್ಲಿ ವೆಹಿಕಲ್ಗಳವರು ಕೂಡ ಇವತ್ತು ಯಾಕಮ್ಮ ಈ ರೀತಿ ತಲೆ ಹಿಡ್ಕೊಂಡು ಹಿಡ್ಕೊಂಡು ಇದು ಮಾಡ್ಕೋತಾ ಇದೆಯಾ, ಏನಾಯಿತು ಏನಾಯಿತು ಅಂತಿದ್ರು. ಇದು ಏನೂ ಇಲ್ಲ ಅಂತ ಹೇಳಿ ನಾನು ಬಂದ್ಬಿಟ್ಟೆ ಇವತ್ತು ಮನೆಗೆ. ತುಂಬ ಬೇಜಾರಾಯ್ತಿತ್ತು ಇವತ್ತು, ವ್ಯಾಪಾರ ಕೂಡ ಇಲ್ಲ, ಮತ್ತು ತುಂಬ ಬಿಸಿಲು. ಮತ್ತು ಇವತ್ತು ಬಸ್ಸು ಕೂಡ ಬಂದಿಲ್ಲ. ನಾನು ಸುಮಾರು ಒಂದು ಮೂರು ಕಿಲೋಮೀಟ್ರ್ ನಡ್ಕೊಂಡು ಬಂದಿದ್ದೀನಿ ಇವತ್ತು. ತಲೆ ಸುತ್ತುತ್ತಾ ಇದ್ದರೂ ಕೂಡ ಕಾಲ್ದಾರಿಲೇ ಮನೆಗೆ ಹೊರ್ಟೋಗ್ಬಿಡೋಣ, ಇಲ್ಲೇನಾದರೂ ಹೆಚ್ಚು ಕಮ್ಮಿ ಆಗೋದಕ್ಕೂ ಮುಂಚೆ ಬೇಡ ಅಂತ ಹೇಳಿ ನಾನು ಸ್ವಲ್ಪ ಮೈ ಹಗುರ ಆದ ತಕ್ಷಣ ಅವರು ತಲೆಗೆಲ್ಲ ನೀರು ಹಾಕಿ ಸ್ವಲ್ಪ ಸಮಾಧಾನ ಮಾಡಿದ್ರು. ಹಾಗೆ ಒಂದು ಚಾಕ್ಲೇಟ್ ಕೂಡ ಕೊಟ್ಟರು. ಚಾಕ್ಲೇಟ್ನ ಬಾಯೊಳಗಡೆ ಹಾಕ್ಕೊಂಡು ಹಾಗೆ ರಸ್ತೆ ಬದಿಯಲ್ಲೇ ನಡ್ಕೊಂಡು ನಾನಿವತ್ತು ಬಂದುಬಿಟ್ಟೆ. ನೋಡ್ಬೋದು, ನೆರಳಿಗೆ ಬಂದು ನಿಂತ್ಕೊಂಡ್ರೆ ಯಾವುದು ವೆಹಿಕಲ್ ಹತ್ರನೇ ಬರ್ತಾಯಿಲ್ಲ, ಎಲ್ಲ ದೂರ ದೂರ ಹೋಗ್ತಿದ್ದಾವೆ. ಎಷ್ಟು ನೋಡಿ, ಆ ಸ್ಕೂಟ್ರು ಆಟೋದವರೆಲ್ಲ ಬರ್ತಾಯಿದ್ದಾರೆ. ಕೇಳಿದ್ರು ಕೂಡ ಹೂವು ಇವತ್ತು ಯಾರೂ ತಗೊಂಡಿಲ್ಲ. ಹಾಗೆ ಕೂಡ ತುಂಬ ಕಮ್ಮಿಗೆ ಅಂದರೆ ಕಮ್ಮಿಗೆ ಕೇಳ್ತಾರೆ. ಒಂದು ಮೊಳ ಇಪ್ಪತ್ತು ರೂಪಾಯಿ ಇದೆ, ಮೂರು ಮೊಳ ಇಪ್ಪತ್ತು ರೂಪಾಯಿಗೆ ಕೇಳ್ತಾರೆ. ಈ ನೋಡಿ ಕಟ್ಟ ಕೂಲಿ ಏನು, ಒಂದು ಕೆ ಜಿ ಕಟ್ಟ ಕೂಲಿಗೆ ನೂರು ರೂಪಾಯಿ ಕೊಡ್ತೀವಿ ನಾವು. ಕಟ್ಟ ಕೂಲಿ ಕೊಟ್ಟು ಮತ್ತು ನಾವು ಕುತ್ಕೊಂಡು ಕಟ್ಕೊಂಡು ಬೆಳಗ್ಗೆ ರಾತ್ರಿ ಎಲ್ಲ ಕುತ್ಕೊಂಡು ಕಟ್ಕೊಂಡು ಬೆಳಗ್ಗೆ ಎದ್ದು ಹೋಗಿ ವ್ಯಾಪಾರಕ್ಕೆ ಹೋಗ್ತೀವಿ. ಬಡವ್ರಿಗೆ ಬಡವರು ಅಂದರೆ ದೇವ್ರಿಗೆ ಇಷ್ಟ ಅನಿಸುತ್ತೆ, ಅಯ್ಯೋ ಅನ್ಸೋದಕ್ಕೆ. ನೋಡಿ, ದೇವ್ರಿಗೂ ಕರುಣೆ ಅನ್ನೋದೇ ಇಲ್ಲ. ಎಲ್ಲ ಇರೋರಿಗೆ ಕೂಡ ಅನುಕೂಲತೆ ಮಾಡಿಕೊಡ್ತಾರೆ. ನಮ್ಮಂಥ ಬಡವ್ರಿಗೆ ದೇವರಿಗೆ ತುಂಬ ಪ್ರಿಯವಾದದ್ದು ಅನಿಸುತ್ತೆ ಬಡವ್ರು ಕಂಡ್ರೆ. ಅದಕ್ಕೆ ನಮ್ಮನ್ನು ಯಾವಾಗಲೂ ಇದೇ ರೀತಿ ಬಿಸಿಲಲ್ಲಿ ಒಣಗಿ, ಮಳೆಯಲ್ಲಿ ನೆನೀರಿ, ಚಳಿಯಲ್ಲಿ ನಡುಗಿ ಅಂತ ಹೇಳಿ ನಮಗೆ ಮಾಡಿದ್ದಾರೆ ಅನಿಸುತ್ತೆ. ತುಂಬ ಬೇಜಾರಾಗುತ್ತೆ ಒಂದೊಂದು ಸಾರಿ ದೇವ್ರ ಮೇಲೆ ಕೂಡ ನಮಗೆ. ಹೋದ ತಕ್ಷಣ ನಮಗೆ ನಾವು ಬರೋವರೆಗೂ ಸ್ವಲ್ಪನಾದರೂ ವ್ಯಾಪಾರ ಆದರೆ ಒಂದು ಲಕ್ಷಣ ಇರುತ್ತೆ ವ್ಯಾಪಾರಕ್ಕೆ.
ಹ್ಞೂ ಹೇಳಿ ಸರ್.
ಇವತ್ತು ತುಂಬಾ ಬೇಜಾರಾಯ್ತಿತ್ತು ನನಗಂತೂ.
ಹಾಂ ಹೇಳಿ.
ಮತ್ತು ಅಲ್ಲಲ್ಲೇ ತಲೆ ಸುತ್ತುತ್ತಾ ಇರೋದಕ್ಕೂ ಕೂಡ ನನಗೆ ತುಂಬ ಇದಾಗ್ತಿತ್ತು.
ಹೌದು.
ನೋಡಿ, ವೆಹಿಕಲ್ ಅವರು ಕೂಡ ಅಷ್ಟೇ,
ಎರಡು ಗಂಟೆ ಟೈಮ್ ಆಯ್ತಾ?
ಯಾರು ಇವತ್ತು ಹೂವನ್ನ ತಗೊಂಡಿಲ್ಲ. ಇವತ್ತೆಲ್ಲ ಅಷ್ಟೆಲ್ಲ ವೇಸ್ಟ್ ಆಗಿದೆ. ತುಂಬ ಬೇಜಾರಾಗಿ ಮನೆಗೆ ಬಂದೆ.
ಹಾಂ ಸರಿ, ಆಯ್ತು ಆಯ್ತು ಆಯ್ತು.
ತುಂಬ ಜನ ಕೇಳ್ತಾ ಇದ್ರಿ, ಏನು ವ್ಯಾಪಾರ ಮಾಡ್ತೀರಾ, ಎಲ್ಲಿ ವ್ಯಾಪಾರ ಮಾಡ್ತೀರಾ ಅಂತ ಹೇಳಿ. ನೋಡಿ, ಇದು ರಿಂಗ್ ರೋಡು, ನಾಲ್ಕು ಆರು ದಾರಿ ಇರುವಂತಹ ರಿಂಗ್ ರೋಡ್ ಇದು. ಹೀಗೆ ಸ್ವಲ್ಪ ಆ ಕಡೆ ಈ ಕಡೆ.
ಅಷ್ಟು ದೂರದಿಂದ ಓಡಿ ಬಂದಿದ್ದೀನಿ ನೋಡಿ. ಒಂದು ಎಷ್ಟು ಸುಮಾರು ದೂರದ ಮುಂದೆ ತಗೊಬಂದು ಹಾಕಿದ್ದಾರೆ ಗಾಡಿನ. ಹೂ ಕೇಳ್ತಾ ಇದ್ದಾರೆ, ಹೂ ಕೊಡ್ತಾ ಇದ್ದೀನಿ. ಹೀಗೆ ಒಬ್ಬೊಬ್ಬರು ನಮ್ಮ ಹತ್ರ ಹೂನು ತಗೋತಾರೆ, ಹಾಗೆ ಫೋನ್ಪೇ ಮಾಡ್ತೀವಿ ಅಂತಾರೆ. ಫೋನ್ಪೇ ಕೂಡ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಫೋನ್ಪೇ ಆಗಿದೆ ಬರುತ್ತೆ ನೋಡಿ ಅಂತ ಹೇಳ್ಬಿಟ್ಟು ಎಸ್ಕೇಪ್ ಆಗಿಬಿಡ್ತಾರೆ ಈ ರೀತಿ. ಮತ್ತು ಚೇಂಜ್ ಇಲ್ಲ ಹಾಗೆ ಹೀಗೆ ಅಂತ ಕೂಡ ತುಂಬ ಜನ ನಮ್ಮನ್ನು ಇದು ಮಾಡ್ತಾರೆ ನೋಡಿ. ಇವರು ಕೂಡ ಫೋನ್ಪೇ ಮಾಡಿದ್ರು, ಫೋನ್ಪೇ ಮಾಡಿಸ್ಕೊಂಡೆ. ಹಾಗೆ ಫೋನ್ಪೇ ಮಾಡಿಸ್ಕೊಂಡು ಮತ್ತೆ ನನ್ನ ಜಾಗಕ್ಕೆ ಅಷ್ಟು ದೂರಕ್ಕೆ ಓಡಬೇಕು. ಯಾವ ಕಡೆ ಕರೆದ್ರೂ ಕೂಡ ನಾನು ಆ ಕಡೆ ಓಡಬೇಕು ನೋಡಿ. ನಾನು ಮತ್ತೆ ಇವಾಗ ಹೂ ಕೊಟ್ಟ ನಂತರ ಹೋಗ್ತಾ ಇದ್ದೀನಿ ನೋಡಿ. ಅಲ್ಲಿಂದ ಓಡಿ ಬಂದಿದ್ದೀನಿ ಇಲ್ಲಿವರೆಗೂ ಕೂಡ ಇಷ್ಟು ದೂರ ಇದೆ, ಓಡಿ ಬರಬೇಕು. ವೆಹಿಕಲ್ ನೋಡಿ, ನಾನು ನಿಂತ್ಕೊಳ್ಳೋದು ಎಲ್ಲಿ, ವೆಹಿಕಲ್ಲು ಹಾರನ್ ಹೊಡೆದು ಅಲ್ಲಿಂದ ಇಲ್ಲಿವರೆಗೂ ಓಡಿ ಬಂದಿದ್ದೀನಿ ನಾನು ವೆಹಿಕಲ್ಗೆ. ಅದು ನೋಡಿ, ಎರಡು ಮೊಳ ಇತ್ತಲ್ಲ, ಅದಕ್ಕೆ ಮೂವತ್ತು ರೂಪಾಯಿ ಕೊಡಿ ಅಂತ ಹೇಳಿದ್ದು. ಎರಡು ಜಾಯಿಂಟ್ ಮಾಡಿದೆ ನಾನು. ಆ ಮೂವತ್ತು ರೂಪಾಯಿನ ಕೊಟ್ಟರು ಅವರು, ತಗೊಂಡೆ. ಎಷ್ಟು ದೂರದಿಂದ ಬಂದಿದ್ದೀನಿ ಅಂತ ಹೇಳಿದ್ರೆ ನಿಜವಾಗ್ಲೂ ಎಲ್ಲೆಲ್ಲೋ ನಿಲ್ಲಿಸ್ಬಿಟ್ಟು ಹಾರನ್ ಹೊಡಿತಾರೆ. ಅಷ್ಟು ದೂರದಿಂದ ಕೂಡ ಓಡಿ ಬರಬೇಕು ನಾವು. ರಸ್ತೆನ ತೋರಿಸ್ತೀನಿ ನೋಡಿ, ನಾನು ಯಾವ ತುದೀಲಿ ನಿಂತ್ಕೋತೀನಿ. ನಾನು ವೆಹಿಕಲ್ ಹೂ ತಗೋತಾರೆ ಅಂತ ಹೇಳಿ ಇಲ್ಲಿವರೆಗೂ ಓಡಿ ಬರ್ತೀವಿ. ಆದರೆ ಒಬ್ಬೊಬ್ಬರು ತಗೋತಾರೆ, ಒಬ್ಬೊಬ್ಬರು ತಗೊಳ್ಳೋದಿಲ್ಲ. ಅಷ್ಟು ದೂರದಿಂದ ಓಡಿ ಬಂದರೂ ಕೂಡ ಒಬ್ಬೊಬ್ಬರು ಹಾಗೆ ಬೇಡ ಅಂತ ಹೇಳಿಬಿಟ್ಟು ಹೋಗ್ಬಿಡ್ತಾರೆ ನೋಡಿ. ಈ ಥರ ರಸ್ತೆ ಬದೀಲಿ ನಿಂತ್ಕೊಂಡು ನಾನು ವ್ಯಾಪಾರ ಮಾಡೋದು, ಹೋಗೋ ಬರೋ ವೆಹಿಕಲ್ಗಳಿಗೆ ವ್ಯಾಪಾರ ಮಾಡ್ಕೊಂಡು ಹೋಗೋದು. ಅಲ್ಲೂ ಒಬ್ಬರು ಕಾರ್ ಒಳಗಡೆ ಕುತ್ಕೊಂಡು ನೋಡ್ತಾ ಇದ್ದಾರೆ. ಅವರು ಕೂಡ ಕೇಳಿದ್ರು, ಏನಮ್ಮ ಯಾರೂ ತಗೊಳ್ಳೇ ಇಲ್ಲ, ಮತ್ತು ಹೇಗೆ ನಡೆಯುತ್ತೆ ಜೀವನ ಅಂತ ಹೇಳಿ. ಹೇಗೋ ನಡೆಯುತ್ತೆ ಅಂತ ಹೇಳಿ ಮಾತಾಡ್ಕೊಂಡು ಬಂದೆ ನಾನು. ಅಲ್ಲಿಗೆ ಹೋಗಿ ಇವಾಗ ಹೂವು ಕೊಟ್ಟು ಬಂದಿದ್ದು ನಾನು. ನೋಡಿ, ಮೇನ್ ರೋಡ್ ಇದು, ಆರು ದಾರಿ ಇರುವಂತಹ ಮೇನ್ ರೋಡ್ ಇದು.
ಹೂ ಕೊಡ್ಲಮ್ಮ?
ನೋಡಿ, ಯಾರು ಇವತ್ತು ಹೂವು ತಗೊಂಡಿಲ್ಲ, ಹೂವು ಕೂಡ ಎಷ್ಟು ಇವತ್ತು ಬೇಜಾರಾಗ್ತಿದೆ.
ಏನು ಮಾಡೋದಕ್ಕಾಗೋದಿಲ್ಲ, ದೇವ್ರು ಕೊಟ್ಟಿದ್ದು ಕೊಟ್ಟಿದ್ದ ದಾರಿಲಿ ಹೋಗೋಣ.
ಹೋಯ್ತಾ ಇದ್ದೀನಿ ನಡ್ಕೊಂಡು. ಬಿಸಿಲು ಬಿಸಿಲು ಬಿಸಿಲು. ಮೂರು ಕಿಲೋಮೀಟ್ರು ನಡ್ಕೊಂಡು ಹೋಗ್ತಾ ಇರೋದು ನೋಡಿ. ಹೈವೇ ರೋಡ್, ಮೇನ್ ರೋಡ್ ಇದು.
ಬಂದೆ, ಮನೆಗೆ ಬಂದೆ ಈಗ. ನೋಡಿ ಎಷ್ಟೆಲ್ಲ ಇವತ್ತು ವೇಸ್ಟ್ ಆಗಿದೆ ಅಂತ. ವ್ಯಾಪಾರ ಅಂತೂ ಒಂದು ಸ್ವಲ್ಪ ಕೂಡ ವ್ಯಾಪಾರ ಆಗಿಲ್ಲ ಇವತ್ತು. ತುಂಬ ಬಿಸಿಲು ಮತ್ತು ತಲೆ ಸುತ್ತಿ ಕೂಡ ನಾನು ಬಿದ್ದುಬಿಟ್ಟಿದೆ ಅಲ್ಲಿ. ಅಲ್ಲಿ ಪಕ್ಕದಲ್ಲಿ ಒಬ್ಬರು ಹಣ್ಣಿನ ವ್ಯಾಪಾರ ಮಾಡ್ತಾರೆ, ಅವರು ನೋಡಿ ಸ್ವಲ್ಪ ನೀರೆಲ್ಲ ಕುಡಿಸಿ, ಸ್ವಲ್ಪ ನತ್ತಿಗೆಲ್ಲ ನೀರೆಲ್ಲ ಹಾಕಿ ಸ್ವಲ್ಪ ಒಂದು ಸ್ವಲ್ಪ ಸಮಾಧಾನ ಆದಮೇಲೆ ನಾನು ಬಸ್ಗೆ ವೆಯ್ಟ್ ಮಾಡಿದೆ. ಬಸ್ ಸಿಗಲಿಲ್ಲ, ನಡ್ಕೊಂಡು ಬಂದುಬಿಟ್ಟೆ ನಾನು ಇವತ್ತು. ತುಂಬ ಬಿಸಿಲು, ಯಾಕಂದರೆ ನಾವು ನೆರಳಲ್ಲಿ ಹೋಗಿ ನಿಂತ್ಕೊಂಡ್ರೆ ವ್ಯಾಪಾರ ಅಂತೂ ಆಗಲ್ಲ, ಬಿಸಿಲಲ್ಲಿ ನಿಂತ್ಕೋಬೇಕು ನಾವು ವ್ಯಾಪಾರ ಮಾಡಬೇಕಾದ್ರೆ. ಅದು ಇವತ್ತು ತುಂಬ ಅಂದರೆ ತುಂಬ ಬಿಸಿಲು, ತುಂಬ ತಲೆ ನೋಯ್ತಾ ಇದೆ, ತುಂಬ ತಲೆ ಸುತ್ತುತ್ತಾ ಇತ್ತು. ಮತ್ತು ಬೆಳಗ್ಗೆ ಹೊತ್ತು ನಾವು ಖಾಲಿ ಹೊಟ್ಟೆಲಿ ಹೋಗ್ಬಿಡ್ತೀವಿ, ತಿಂಡಿ ಕೂಡ ತಿಂದಿರಲ್ಲ, ಅದು ಹೇಗೇಗೋ ಆಗ್ತಾ ಇರುತ್ತೆ. ನಿಜವಾಗ್ಲೂ ಇವತ್ತು ಜೀವ ಹೋಗಿ ಬಂದಂಗಾಗಿದೆ ನನಗಂತೂ, ಅದು ಹೇಳ್ಕೊಳ್ಳೋಕ್ಕೆ ಅಸಾಧ್ಯ ಆಗುತ್ತೆ, ಆ ರೀತಿ ಆಗ್ಬಿಡ್ತು. ನೋಡಿ ಇಷ್ಟೆಲ್ಲ ಹೂವು ವೇಸ್ಟು ಅಂತ ನಿಜವಾಗ್ಲೂ ಇವತ್ತು ನೋಡಿ ಯಾವ ರೀತಿ ಆಗೋಯ್ತು ಅಂತ. ತುಂಬ ಬಿಸಿಲು ಅಂದರೆ ಬಿಸಿಲು ನೋಡಿ, ಹೂವು ಹಿಡ್ಕೊಂಡು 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 ಯಾವ ರೀತಿ ಆಗಿದೆ ಅಂತ ನೋಡಿ. ವೇಸ್ಟು ಇದು, ಇನ್ನು ನಾಳೆಗೆ ವ್ಯಾಪಾರಕ್ಕೆ ಆಗಲ್ಲ ಇದು, ಹೀಗೆ ಸುಮ್ಮನೆ ವೇಸ್ಟ್ ಇದು. ಇದು ಹೊರಗಡೆ ಹಾಕಬೇಕು. ಇದು ಮಲ್ಲಿಗೆ ಹೂವು ತುಂಬ ಬಿಸಿಲಿಗೆ ಬಾಡೋಗಿದೆ, ಇದು ಏನಕ್ಕೂ ಪ್ರಯೋಜನ ಇಲ್ಲ ಇನ್ನು. ಇದು ಹೊರಗಡೆ ಹಾಕೋದಷ್ಟೇ, ಕಸಿಗೆ ಹಾಕಬೇಕು ಇದು ಅಷ್ಟೇ. ನೋಡಿ ಇಷ್ಟೆಲ್ಲ ಹೂವು ಇವತ್ತು ವೇಸ್ಟು. ತುಂಬ ಜನ ಕೇಳ್ತಾ ಇರ್ತೀರಾ ಹೇಗೆ.